ಚಿಂಚೋಳಿ ತಾಲೂಕಿನ ಸೇಡಂ ಮತಕ್ಷೇತ್ರದಲ್ಲಿ ಬರುವ ಪೆಂಚಂಪಳ್ಳಿ ಗ್ರಾಮದಿಂದ ಬೆಳಕಪಳ್ಳಿ ಗ್ರಾಮದವರೆಗೆ 2 ಕೋಟಿ 26 ಲಕ್ಷ ವೆಚ್ಚದ ರಸ್ತೆ ಕಾಮಗಾರಿ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಸೇಡಂ ಮತಕ್ಷೇತ್ರದಲ್ಲಿ ಯಾವುದೇ ಕಾಮಗಾರಿ ಕಳಪೆ ಆಗದಂತೆ ಅಧಿಕಾರಿಗಳು ನೋಡಿಕೊಳ್ಳಬೇಕು. ಕಳಪೆ ಕಾಮಗಾರಿ ಅಕ್ರಮ ಕಂಡು ಬಂದರೆ ಅಂತಹವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪಾರ್ವತಿ ಗುಂಡಪ್ಪ ಬಂಗಿ, ಬಾಬುರಾವ್ ಪಾಟೀಲ್, ಬಸವರಾಜ್ ಪಾಟೀಲ್, ಶಿವಶರಣ ರೆಡ್ಡಿ, ತಾಹೆರ್ ಪಟೇಲ್, ಮಹಾದೇವಪ್ಪ ಪಾಟೀಲ್, ಆನಂದ್ ಕುಮಾರ್ ಟೈಗರ್, ಶರಣು ಪಾಟೀಲ್, ಅಬ್ದುಲ್ ಬಾಸಿತ್, ಚಾಂದ್ ಪಾಷಾ ಮೋಮಿನ್, ಜಮೀರ್ ಮಿಯಾ, ಶಿವಕುಮಾರ್ ಸಜ್ಜನ್, ರಾಜು ನಿಷ್ಟಿ, ಗೋಪಾಲ್ ರೆಡ್ಡಿ, ಶರಣು ಪಾಟೀಲ್ ಮೋತಕ್ಪಳ್ಳಿ, ಬಸವರಾಜ್ ಹುಡದಳ್ಳಿ, ಜಗನ್ನಾಥ್ ಚಿಂತ.
ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ ಹೋಗ್ಲಿಕ್ಕೆ ರೋಡ್ ಜೊತೆಗೆ ನಮ್ಮ ಅತಿ ಹೆಚ್ಚಿನ ಹೊಲಗಳು, ಗರಪಳ್ಳಿ ಹತ್ತಿರ ಹೆಚ್ಚಿನ ಹೊಲಗಳು ರೈತರು ಈ ರೋಡಿಗೆ ಬಹಳ ಅವಶ್ಯಕತೆ ಇದೆ, ಬರಬೇಕಾಗುತ್ತದೆ. ಹೀಗಾಗಿ ತಾವು ಸ್ಥಳದಲ್ಲಿಯೇ ಇದಕ್ಕೆ ತಾವು ಘೋಷಣೆ ಮಾಡ್ತೀರೆಂದು ನಾನು ಸಂಪೂರ್ಣವಾಗಿ ತಮ್ಮಲ್ಲಿ ನಂಬಿದ್ದೇನೆ. ಅದರ ಜೊತೆಗೆ ತಾವೇ ತಂದಿ
ಹಾಳಾಗಿರೋದ್ರಿಂದ ಈಗ ಮತ್ತೆ ಅದಕ್ಕೆ ಎರಡು ವೆಚ್ಚದಲ್ಲಿ ಇದು 2.5 ಕಿಲೋಮೀಟರ್ ಮಾಡ್ತಾ ಇದ್ದಾರೆ. ನಾನು ಆಕ್ಚುಲಿ ಇದು ಮಾಡುವಾಗ ಇಂಜಿನಿಯರಿಂಗ್ ಸ್ಪಾಟಿಗೆ ಹೋಗಿ ಎಸ್ಟಿಮೇಟ್ ಮಾಡಿ ಎಷ್ಟು ಆಗ್ತದೆ ಅಷ್ಟು ಹಣ ಕೊಡ್ತೀವಿ ಅಂತ ಹೇಳಿದ್ವಿ. ಅವ್ರೇನೋ ಅದಕ್ಕೆ 1 ಕಿಲೋಮೀಟರ್ ಕಮ್ಮಿ ಮಾಡಿದ್ದಾರೆ. ಯಾಕಂದ್ರೆ ನಾನು ಅಲ್ಲಿ ಕೇಳಿದೆ, ಪೆಂಚಂಪಳ್ಳಿ ಹತ್ರ 1 ಕಿಲೋಮೀಟರ್ ಉಳಿತದೆ ಇದು. ಈ ವರ್ಷ ಆಕ್ಷನ್ ಪ್ಲಾನ್ ಅಲ್ಲೂ ಕೂಡ ಅದನ್ನ ಇಟ್ಕೊಳ್ತೀವಿ ನಾವು. ಅದು ಪೂರ್ತಿ ಅಂದ್ರೆ ಇಲ್ಲಿಂದ ಪೆಂಚಂಪಳ್ಳಿವರೆಗೆ ಈ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ರಸ್ತೆ ಆಗಬೇಕು. ಯಾಕಂದ್ರೆ ಈ ಭಾಗದಲ್ಲಿ ನಮ್ಮ ಚಿಂಚೋಳಿ ತಾಲೂಕಿನ ಸೇಡಂ ಮತಕ್ಷೇತ್ರಕ್ಕೆ ಬಂದಿರತಕ್ಕಂಥ 32 ಹಳ್ಳಿಗಳಲ್ಲಿ, ಎರಡು ಬೇಜಾರ ಹಳ್ಳಿಗಳಿದೆ, 30 ಹಳ್ಳಿಗಳಲ್ಲಿ ನಾವು ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಕೊಡಲಿಕ್ಕೆ 2008ರಿಂದ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಇದು ಸೆಕೆಂಡ್ ರೌಂಡ್ ನಡೀತಾ ಇದೆ ನನಗೆ. ಒಂದು ರೌಂಡ್ ರಸ್ತೆ ಮಾಡಿದ್ವಿ, ಈಗ ಸೆಕೆಂಡ್ ರೌಂಡ್ ಮಾಡ್ತಾ ಇದ್ದೀವಿ. ಬಾಬುರಾವ್ ಪಾಟೀಲ್ ಅವರು ಬಹಳ ನನ್ನ ಬಗ್ಗೆ ಹೊಗಳಿ ಮಾತಾಡಿದ್ದಾರೆ, ಅವ್ರು ದೊಡ್ಡತನ ಅದು. ಆದ್ರೆ ನಾವು ಅಷ್ಟೊಂದು ಹೊಗಳಿಕೆಗೆ ನನ್ನ ಪಾತ್ರ ಅಲ್ಲ. ನನ್ನ ಭಾವನೆ, ನಮ್ದೇನು ಕರ್ತವ್ಯ ಇದೆ ನಾನು ಮಾಡಕ್ ಪ್ರಯತ್ನ ಮಾಡ್ತೀವಿ ಏನೋ, ಯಾಕಂದ್ರೆ ಅದು ನನ್ನ ನೇಚರ್ ಅಲ್ಲಿ ಇದೆ. ಮತ್ತೆ ಯಾವತ್ತೂ ಸಾರ್ವಜನಿಕ ಜೀವನದಲ್ಲಿ ನಾವು ಜನರ ಕೆಲಸ ಮಾಡಕ್ ಬಂದಿದ್ದೀವಿ, ಅದಕ್ಕೆ ಆದ್ಯತೆ ಕೊಡಬೇಕು ಅಂತಕ್ಕಂಥದ್ದು ನಮಗೆ ನಮ್ಮ ಪಕ್ಷದ ಸಿದ್ಧಾಂತ ಮತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮಗೆ ಯಾವ ರೀತಿ ಕೆಲಸ ಮಾಡಬೇಕು ಸಾರ್ವಜನಿಕ ಜೀವನದಲ್ಲಿ ಅಂತ ನಮಗೆ ಒಂದು ಮಾರ್ಗದರ್ಶನ ಮಾಡಿದ್ದಾರೆ. ಮತ್ತು ನಮ್ಮ ತಂದೆಯವರ ಪ್ರೇರಣೆನೂ ಕೂಡ ಇದೆ. ನಮ್ಮ ತಂದೆಯವರು ಸ್ವಾತಂತ್ರ್ಯ ಹೋರಾಟಗಾರರಿದ್ರು ಮತ್ತು ಸಾರ್ವಜನಿಕ ಹಿತಾಸಕ್ತಿಯಿಂದ ಕೆಲಸ ಮಾಡಿರ್ತಕ್ಕಂಥ ಒಂದು ಹಿನ್ನೆಲೆ ಇರೋದ್ರಿಂದ ಸೇಡಂ ತಾಲೂಕಿನಲ್ಲಿ ನಾನು ಶಾಸಕನಾಗಲಿಕ್ಕೆ ಸಾಧ್ಯ ಆಗಿದೆ. ಯಾಕೆ ಮೊದಲನೇ ಸಾರಿ ನಾನು.